ಸೇನಾ ತ್ಯಜಂತಿ ಸಂವಿಘ್ನ ನೃಪಂತಂತೆ ನರೇಶ್ವರ ಹೀನಂ ರತಿಗುಣೈ ಸರ್ವೈ ಅಭಿಹಂತಾರಹಂ ಆಹವೇ. ಸೇನೆ ಇಲ್ದಲೇ ಇದ್ದರೆ ನೃಪ ಏನು ಮಾಡೋಕ್ಕಾಗಲ್ಲ, ರಾಜ ಏನು ಮಾಡೋಕ್ಕಾಗಲ್ಲ. ದೇಶಕ್ಕೆ ಸೇನೆ ಅನ್ನೋದು ತುಂಬ ಮುಖ್ಯ ರಾಜನಿಗೆ. ಆದ್ದರಿಂದ ಈ ಸೈನ್ಯವನ್ನು ನಾನು ನೋಡ್ಕೋಬೇಕು ಅಂತ ಸರ್ವೆ ಅಂತೂ ಆಮೇಲೆ ಆಗತ್ತೆ. ಅಯೋಧ್ಯೆ ಆಮೇಲೆ ವಾನರರು ವಿಭೀಷಣ ಇಬ್ಬರು ಎಲ್ಲರೂ ಕೇಳ್ಕೊತಾರೆ, ನಮಗೂ ತುಂಬ ಆಸೆ ಅಯೋಧ್ಯೆಗೆ ಬರೋಕ್ಕೆ, ನಿಮ್ಮ ತಾಯಿ ಕೌಸಲ್ಯನ್ನು ನೋಡಬೇಕು, ನಿನ್ನ ರಾಜ್ಯವನ್ನು ನೋಡಬೇಕು ಅಂತ ಕೇಳ್ಕೊತಾರೆ. ಸರಿ ಹಾಗಿದ್ರೆ ಅಂದ್ಬಿಟ್ಟು ಪುಷ್ಪಕ ವಿಮಾನದಲ್ಲಿ ಕಳಿಸ್ತಾನೆ ವಿಭೀಷಣ. ಅವನು ಬರ್ತಾನೆ. ಆ ಪುಷ್ಪಕ ವಿಮಾನದ ವಿವರಣೆ ನಾವು ಸಾಕಷ್ಟು ಸುಂದರಕಾಂಡದಲ್ಲಿ ನೋಡಿದ್ದೀವಿ. ಎಂತಹ ವಿಮಾನ ಅದು ಅಂದರೆ ಕಾಮದ ಅಂತ ಹೇಳ್ತೀವಿ. ಅಂದರೆ ಒಂದು ಯಜಮಾನ ಯಾರು ಹೋಗಬೇಕು ಅವ್ನು ಕೂತ್ಕೊಂಡ್ಬಿಟ್ರೆ ಅವನು ಎಲ್ಲಿಗೆ ಹೋಗಬೇಕು ಅನ್ನತ್ತೋ ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ ಇದು. ಅದಕ್ಕೆ ಬೇರೆ ಏನು ಬೇಡ, ನಾನು ಕೂತ್ಕೊಂಡ್ಬಿಟ್ಟು ಇಂಥ ಕಡೆ ಅಯೋಧ್ಯೆಗೆ ಹೋಗಬೇಕು ಅಂದರೆ ಆಯಿತು, ಅಯೋಧ್ಯೆಗೆ ಕರ್ಕೊಂಡು ಹೋಗುತ್ತೆ. ಅಂತಹ ಒಂದು ವಿಮಾನ. ಜೊತೆಗೆ ಬೇಕಾದ ಬೇಕಾದ ಕಡೆ ಅದು ದೊಡ್ಡ ದೊಡ್ಡದಾಗ್ತಾ ಇರುತ್ತೆ. ವಾ ಅಲ್ಲಿ ಕಿಷ್ಕಿಂದ ಕಂಡಾಗ ಅವರೆಲ್ಲ ವಾನರೆಲ್ಲ ಏನು ಹೇಳ್ತಾರೆ, ನಮ್ಮ ಹೆಂಗಸರನ್ನು ಕರ್ಕೊಂಬರ್ಬೇಕು ಅಂತಾರೆ. ಯುದ್ಧಕ್ಕೆ ಬಂದಿರೋರು ಬರೀ ವಾನರರು, ಯಾರುವೇ ಹೆಂಗಸರಿರಲ್ಲ. ಹಾಗಾಗಿ ಅವರನ್ನು ಕರ್ಕೊಂಬರ್ಬೇಕು ಅಂದಾಗ ಮತ್ತೆ ಕಿಷ್ಕಿಂದಾಗ ಕರ್ಕೋಗುತ್ತೆ. ಕಿಷ್ಕಿಂದಾಗ ಹೋದಾಗ ಅಲ್ಲಿ ಆ ಸ್ತ್ರೀಯರೆಲ್ಲ ಕೂತ್ಕೋತಾರೆ. ಆ ಸ್ತ್ರೀಯರು ಎಲ್ಲ ಕೂತ್ಕೊಂಡಾಗ ಅದನ್ನೂ ಹಿಡಿಸುತ್ತೆ ಈ ಪುಷ್ಪಕ ವಿಮಾನ. ಅವರನ್ನು ಎಲ್ಲ ಕರ್ಕೊಂಡು ಅಲ್ಲಿ ಸ್ವಲ್ಪ ಎಲ್ಲಿ ಬೇಕೋ ಅಲ್ಲಿ ಸ್ಟಾಪ್ ಆಗುತ್ತೆ. ಕಿಷ್ಕಿಂದಾನಲ್ಲಿ ನಿಂತು ಆ ಸ್ತ್ರೀಯರೆಲ್ಲ ಹತ್ಕೊಂಡ್ರು, ಎಲ್ಲರೂ ಸೇರಿಕೊಂಡು ಆಮೇಲೆ ಮುಂದೆ ಹೋದರು. ಆ ಮುಂದೆ ಹೋದಾಗ ಆಮೇಲೆ ಅಯೋಧ್ಯೆಗೆ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ರಾಮ ಅದಕ್ಕೂ ಮುಂಚೆ ಹನುಮಂತನ್ ಹೇಳ್ತಾನೆ, ಇದು ಇನ್ನೂ ಒಂದು ಹನುಮಂತ ದೌತ್ಯ ಮಾಡೋದು, ದೂತನಾಗಿ ಕೆಲಸ ಮಾಡೋದು. ಬರೀ ಸೀತೆ ರಾಮನಿಗೆ, ರಾವಣನಿಗೆ ಅಥವಾ ಸುಗ್ರೀವನ ಜೊತೆ ಅಂತ ಅಷ್ಟೇ ಅಲ್ಲ, ಭರತಂಗೂ ಮಾಡ್ತಾನೆ. ಅವನು ಹೇಳ್ತಾನೆ, ಹೋಗು ಭರತನ್ನ ನೋಡು ಅಂತ. ಆ ಭರತನ್ನ ನೋಡಿಬಿಟ್ಟು ನೀನು ಅವನು ಹೇಗಿದೆ ಅಂತ, ಜ್ಞೇಯಾಹ ಸರ್ವೇಶ್ಚ ವೃತ್ತಾಂತಾಹ ಭರತಸ್ಯ ಇಂಗಿತಾನಿ ಚ ತತ್ವೇನ ಮುಖವರ್ಣೇನ ದೃಷ್ಟ್ಯ ವ್ಯಾಭಿಷೇತೇನ ಚ. ನೋಡು ನೀನು ಹನುಮಂತ, ನೀ ಮೊದಲು ಹೋಗು, ನಾನು ಹೋಗೋಕ್ಕಿಂತ ಮುಂಚೆ ಹೋಗ್ಬಿಟ್ಟು ಭರತನ್ನ ನೋಡು, ಅವನ ಮುಖದಲ್ಲಿ ಹೇಗಿದೆ, ಮತ್ತು ಅವನು ಯಾವ ಥರ ನೀನು ರಾಮ ಬರ್ತಿದ್ದಾನೆ ಅಂದರೆ ಅವನು ಏನು ಹೇಳ್ತಾನೆ, ಇಂಗಿತವನ್ನು ನೋಡ್ಕೊಂಬ ಅಂತ ಹೇಳ್ತಾನೆ. ಅಂದರೆ ಏನು, ರಾಮನಿಗೆ ಭರತ ಓಹೋ ಹದಿನಾಲ್ಕು ವರ್ಷ ನಾನು ಮಾಡ್ತಾ ಇದ್ದೆ ರಾಜ್ಯಾಭಿಧಾನ, ರಾಜ್ಯದ ಭಾರವನ್ನು, ರಾಜನಾಗಿ ಕೆಲಸವನ್ನು ಮಾಡ್ತಾ ಇದ್ದೆ, ಬಂದ್ಬಿಡ್ತಾನಲ್ಲಪ್ಪ ಈಗ ರಾಮ, ನಾನು ಕೊಟ್ಬಿಡ್ಬೇಕಲ್ಲ ಎಲ್ಲ ನನ್ನ ಟ್ರಾನ್ಸ್ಫರ್ ಆಫ್ ಇದು ಏನು ಇತ್ತು ಅದನ್ನೆಲ್ಲ ಕೊಡಬೇಕಲ್ಲ ಈಗ ಅಂತ ಬೇಜಾರು ಮಾಡ್ಕೊಂಡಿರ್ತಾನೋ ಏನೋ, ನೋಡ್ಕೊಂಬಂದ್ಬಿಡು, ಹಾಗಿದ್ದರೆ ಬೇಕಿದ್ದರೆ ಅವನೇ ಮಾಡಲಿ ಅನ್ನೋದು ಇವನಿಗೆ, ರಾಮನಿಗೆ, ನೋಡ್ಕೊಂಬ ಅಂತ ಹೇಳಿ ಕಳಿಸ್ತಾನೆ. ಅಲ್ಲಿ ನಾವು ಮತ್ತೆ ಭರತಂದು ಮತ್ತೆ ರಾಮನ ಒಂದು ಮನಸ್ಸಿನ ಚಿತ್ರಣವನ್ನು ನೋಡ್ತೀವಿ. ಇವನು ಹೋದಾಗ ಆಗ ಭರತ ಹೇಳ್ತಾನೆ, ಅಯ್ಯೋ ಅಯ್ಯೋ ಎಂಥ ಕೆಲಸವನ್ನು ಮಾಡ್ತಾ ಇದೀಯಾ, ಎಂತಹ ಜ್ಞಾತ್ವ ಕ್ಷಿಪ್ರಮಾಗಂತು ಮರ್ಹಸಿ ಹನುಮಾನ್ ನರರೂಪಂ ಧೃತ್ವ ಗೃಹಂ. ಅವನು ರಪರೂಪ ಹಾಕಿ ಹೋಗ್ತಾನೆ. ಹೋಗಿ ನೋಡ್ತಾನೆ ಭರತ ಹೇಗಿರ್ತಾನೆ ಅಲ್ಲಿ ಅಂದರೆ, ಸಮುನ್ನತ ಜಟಾಧಾರಂ ವಲ್ಕಲಾಜಿನ ವಾಸಸಂ ನಿಯತಂ ಭವಿತಾತ್ಮಾನಂ ಬ್ರಹ್ಮರ್ಷಿ ಸಮತೇಜಸಂ. ಬ್ರಹ್ಮರ್ಷಿ ಥರ ತೇಜಸ್ಸ ಬಂದಿರತ್ತೆ ಅವನಿಗೆ. ಕೇವಲ ಪಾದುಕೆಯನ್ನು ಪೂಜೆ ಮಾಡಿಕೊಂಡು ರಾಜ್ಯದ ನಿವಹ ನಿರ್ವಹಣೆ ಮಾಡಿಕೊಂಡು ಅಷ್ಟು ನಿಷ್ಠೆಯಿಂದ ಕೆಲಸವನ್ನು ಮಾಡ್ತಾ ಇರ್ತಾನೆ. ಹಾಗೆ ಮಾಡಿದವನು ವಲ್ಕಲ ಜಾಟಧಾರಿಯಾಗಿದ್ದಾನೆ. ರಾಜನಾಗಿ ಅವನ ಕಿರೀಟ ಮಕುಟ ಏನೂ ಧರಿಸಿಲ್ಲ, ಪೀತಾಂಬರಗಳನ್ನ ಬೆಲೆ ಬಾಳುವ ವಸ್ತ್ರವನ್ನು ಧರಿಸಿಲ್ಲ, ಕೇವಲ ನಾರಮಣಿ ಉಟ್ಕೊಂಡು ಜಟಾಧಾರಿಯಾಗಿ ರಾಜನ ಕೆಲಸವನ್ನು ಮಾಡ್ತಿದ್ದಾನೆ. ನಾನು ರಾಜ ಅಂತ ಅಂದ್ಕೊಂಡಿಲ್ಲ ಅವನು, ಆ ರಾಜನಾಗಿ ಕೆಲಸ ಮಾಡಲಿಲ್ಲ, ಪಾದುಕೆನೇ ರಾಜ ಅಂತ ಕೆಲಸ ಮಾಡ್ತಿದ್ದವನು. ಹೀಗೆ ನೋಡ್ಕೊಂಬ ಅಂತ ಕಳಿಸ್ತಾನೆ. ಇಂತಹವನನ್ನು ಅವನು ನೋಡ್ಕೊತಾನೆ. ಅದಕ್ಕೆ ಮಧ್ಯದಲ್ಲಿ ಏನಾಗತ್ತೆ, ರಾಮ ಬರ್ತಿರ್ಬೇಕಾದ್ರೆ ಭರದ್ವಾಜರ ಆಶ್ರಮಕ್ಕೆ ಹೋಗ್ತಾನೆ. ಯಾಕೆಂದರೆ ಹೋಗುವಾಗಲೂ ಅವನು ಬಂದಿದ್ದ ಭರದ್ವಾಜರ ಆಶ್ರಮಕ್ಕೆ. ಭರದ್ವಾಜರ ಆಶ್ರಮಕ್ಕೆ ಬಂದಾಗ ಭರದ್ವಾಜರು ಹೇಳ್ತಾರೆ, ಒಂದು ದಿವಸ ಇಲ್ಲಿ ಇದ್ದು ನನ್ನ ಆತಿಥ್ಯವನ್ನು ಸ್ವೀಕರಿಸು ಅಂತ. ಸರಿ, ಮುನಿಗಳು ಹೇಳಿದ ಮೇಲೆ ಅದನ್ನು ಮಾಡಿಕೊಂಡು ಆ ಆತಿಥ್ಯವನ್ನು ಸ್ವೀಕರಿಸ್ಕೊಂಡು ಆಮೇಲೆ ಹೋಗ್ತಾನೆ. ಆಗ ಭರದ್ವಾಜರು ಕೇಳ್ತಾರೆ, ಏನಾದರೂ ವರವನ್ನು ಕೇಳು ಅಂದಾಗ. ಆಗ ರಾಮ ರಾಜನಾಗಿ ಕೇಳ್ತಾನೆ. ಇಲ್ಲಿ ನಾವು ರಾಮನನ್ನು ರಾಜನಾಗೇ ನೋಡ್ತಾ ಇರ್ತೀವಿ. ರಾಜ ರಾಮ ಅನ್ನೋದು ತುಂಬ ಮುಖ್ಯವಾಗಿ ಬರುತ್ತೆ. ಭರದ್ವಾಜರಿಗೆ ಹೇಳ್ತಾನೆ, ಅಯೋಧ್ಯಾಂ ಗಮನ ಮಾರ್ಗೆ ಅಕಾಲ ಫಲಿನಃ ಫಲಾನಿ ಭವಂತು ಅಂತ. ಫಲ ಬಿಡದಲೇ ಇರೋದುವೇ ಫಲವನ್ನು ಕೊಡಲಿ ಅಯೋಧ್ಯೆಯಲ್ಲಿ ಎಲ್ಲ ಕಡೆ ನಾವು ಹೋಗೋ ಮಾರ್ಗದಲ್ಲಿ ವಿಶೇಷವಾಗಿ, ಯಾಕೆಂದರೆ ವಾನರಗಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾನೆ, ಅದಕ್ಕೋಸ್ಕರ ಅಷ್ಟು ಪ್ರೀತಿ ವಾನರರ ಮೇಲೆ, ಆ ಸೈನ್ಯದ ಮೇಲೆ ಅವನಿಗೆ. ಹಾಗೆ ಹೇಳಿಬಿಟ್ಟು ಹೋಗ್ತಾನೆ. ಹೋದಾಗ ಭರತನ ಹತ್ರ ಹೋದಾಗ ಇವನು ನೋಡ್ತಾನೆ, ಹನುಮಂತ ಭರತ ಅಷ್ಟು ಖುಷಿಯಾಗಿರ್ತಾನೆ, ಆದರೆ ಇನ್ನೂ ಬರಲಿಲ್ವಲ್ಲ ಅಂತ ಭರತಂಗೆ ವೇದನೆ. ಇಷ್ಟೊತ್ತು ಕಾಯ್ತಾ ಇದ್ದೀನಿ, ಇನ್ನೂ ಬರಲಿಲ್ವಲ್ಲ, ಇವನೇನೋ ಕಪಿ ಸುಮ್ಮ ಸುಮ್ಮನೆ ಬಂದು ಹೇಳ್ಬಿಟ್ನೋ ಏನೋ, ಎಷ್ಟೇ ಆಗಲಿ ಹನುಮಂತ ಒಂದು ಕಪಿ, ಚಂಚಲ ಬುದ್ಧಿ, ಸುಮ್ಮನೆ ಸೀದಾ ಹಾರ್ಕೊಂಡು ಬಂದು ಹೇಳ್ಬಿಟ್ಟಿದ್ದಾನೋ ಏನೋ ಅಂತ ಕೇಳಿಬಿಟ್ಟು ಹೇಳ್ತಾನೆ, ಚಂಚಲ ವಾನರ ವಾನರತ್ವೇನ ತ್ವಂ ಮಿಥ್ಯಾನ ವದಸಿಕಿಲ್ಲ, ನೀನು ಸುಳ್ಳು ಸುಳ್ಳು ಹೇಳಿಲ್ಲ ತಾನೇ ಚಂಚಲತ್ವದಿಂದ ಅಂತ. ಆಗ ಹನುಮಂತ ಹೇಳ್ತಾನೆ, ಇಲ್ಲಪ್ಪ, ಆ ಮಾರ್ಗದಲ್ಲಿ ಬೇಕಾದಷ್ಟು ಹಣ್ಣು ಹಂಪಲು ಎಲ್ಲ ಸಿಗುವಂತಹ ಒಂದು ಇದು ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ಕಪಿಗಳೆಲ್ಲ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಕಪಿ ಅದನ್ನು ಆಸ್ವಾದನೆ ಮಾಡ್ಕೊಂಡು ಬರ್ತಾ ಇದೆ, ನಿಧಾನ ಆಗ್ತಾ ಇದೆ ಅಷ್ಟೇ, ಏನೂ ತಪ್ಪಿಲ್ಲ ಅಂತ ಹೇಳ್ತಾನೆ. ಆಮೇಲೆ ಮಧುರ ವಚನ ನಿಂತ ಏತತ್ತೇ ಸಕಲಂ. ಆವಾಗ ರಾಮ ಬಂದಾಗ ಭರತ ಹೇಳೋ ಮಾತು ಏನಂದರೆ, ವೈಶ್ ವಿಮಾನರಾಜಂ ಪ್ರತಿ ವೈಶ್ರವಣ. ಆಮೇಲೆ ಆ ಪುಷ್ಪಕ ವಿಮಾನವನ್ನು ಕಳಿಸ್ಬಿಡ್ತಾನೆ ರಾಮ ವಾಪಸ್ಸು. ಭರತ ರಾಮಂಗೆ ಹೇಳ್ತಾನೆ, ಏತತ್ತೇ ಸಕಲಂ ರಾಜ್ಯಂ ನ್ಯಾಸಂ ನಿರ್ಯಾತಿತಂ ಮಯ ಅವೇಕ್ಷತಾಂ ಭವಾನ್ ಕೋಶಂ ಕೋಷ್ಟಾಗಾರಂ ಗೃಹಂ ಬಲಂ ಭವತಸ್ತೇಜಸಾ ಸರ್ವಂ ಕೃತಂ ದಶಗುಣಂ ಮಯ. ಹೇ ರಾಮ, ನಿನ್ನ ತೇಜಸ್ಸಿಂದ, ನಿನ್ನ ಪಾದುಕೆಯ ಪ್ರಭಾವದಿಂದ ಇಷ್ಟು ದಿವಸ ನಾನು ಹಾಗೂ ಹೀಗೂ ಇಟ್ಕೊಂಡಿದ್ದೆ. ನಿನ್ನ ಕೋಶದಲ್ಲಿ ಎಷ್ಟಿತ್ತು ವಿತ್ತಕೋಶದಲ್ಲಿ ಅಂದರೆ ಟ್ರೆಷರಿನಲ್ಲಿ, ಅದು ದಶಗುಣಂ ಭವೇತ್, ಹತ್ತು ಪಾಲು ಆಗಿತ್ತಂತೆ. ಮೊದಲು ವನವಾಸಕ್ಕೆ ಹೋಗಿ ಭಾರತ ಭರತ ರಾಜ್ಯಭಾರವನ್ನು ತಗೊಂಡಾಗ, ಅಂದರೆ ಅವನು ರಾಜ್ಯಭಾರ ಹೇಗೆ ಪಾದುಕೆಯಿಂದನೇ ತಗೊಂಡಾಗ ಎಷ್ಟಿತ್ತು ಅದಕ್ಕೆ ಹತ್ತು ಪಟ್ಟು ಜಾಸ್ತಿ ಆಗಿತ್ತು ಕೋಶದಲ್ಲಿ, ಅದಕ್ಕೆ ಬಂದಿತ್ತು. ಅದಕ್ಕೆ ಹೇಳ್ತಾನೆ, ನಾನು ಮಾಡಿದೆ ಅಂತ ಹೇಳಲ್ಲ ಭರತ ಮತ್ತೆ, ತವ ತೇಜಸ ಭವತಃ ತೇಜಸ, ನಿನ್ನ ತೇಜಸ್ಸಿಂದ ನನ್ನ ಪಾದುಕೆಯ ಪ್ರಭಾವದಿಂದ ಹತ್ತು ಪಟ್ಟಾಗಿದೆಯಪ್ಪ, ತಗೊಂಬಿಡು ನೀನು, ನಾನು ತುಂಬ ಚಿಕ್ಕೋನು, ಈ ಚಿಕ್ಕೋನಾಗಿ ಇಷ್ಟು ದೊಡ್ಡ ಭಾರವನ್ನು ಹೊತ್ಕೊಳ್ಳೋಕ್ಕೆ ನಂಗೆ ಸಾಧ್ಯ ಇಲ್ಲ. ದುರಂ ಏಕಾಕಿನಾ ನ್ಯಸ್ತಂ ವೃಷಭೇಣ ಬಲೀಯಸ ಕಿಶೋರವತ್ ಗುರುಂ ಭಾರಂ ನವೋಡುಂ ಉತ್ಸಾಹೇ ಅಂತ. ನಾನು ಇನ್ನೂ ತುಂಬ ಚಿಕ್ಕೋನು, ನೀನು ಗುರು, ಆದ್ದರಿಂದ ಈ ಗುರು ಭಾರವನ್ನು ನನಗೆ ಹೊತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ನೀನು ತಗೊಂಬಿಡು. ಯಾವದಾವರ್ತತೆ ಚಕ್ರಂ ಯಾವತೀ ಚ ವಸುಂದರ ತಾವತ್ವಮಿಹ ಲೋಕಸ್ಯ ಸ್ವಾಮಿತ್ವಂ ಅನುವರ್ತಯ. ಇಲ್ಲಿ ಮತ್ತೆ ನಾವು ಭರತ ರಾಮನ ಒಂದು ಸಂಭಾಷಣೆಯಲ್ಲಿ ನೋಡ್ತೀವಿ, ಹೇಗೆ ವನವಾಸದಲ್ಲಿ ಇದ್ದಾಗ ಭರತ ಬಂದು ಅಷ್ಟು ಕೇಳ್ಕೊತಾನೆ, ನೀನೇ ಬಾ ನೀನೇ ಬಾ ಅಂತ. ರಾಮ ಅದಕ್ಕೆ ಇಲ್ಲ ಅಂತ ನಿರಾಕರಿಸ್ತಾನೆ. ಕೊನೆಗೆ ಭರತನೂ ನಾನು ರಾಜನಾಗಿರಲ್ಲ, ನಿನ್ನ ಪಾದುಕೆಯನ್ನೇ ಕೊಡು ಅಂತ ತಗೊಂಡು ಹೋಗ್ತಾನೋ. ಅದೇ ಒಂದು ಸ್ಥಿತಿಯಲ್ಲಿ ಮನಸ್ಥಿತಿ ಅದೇ ಇದೆ ಇಬ್ರಿಗೂ. ರಾಮನಿಗೂ ರಾಜನ ಆಗಬೇಕು ಅಂತ ಒಂದು ಆಸೆ ಇಲ್ಲ, ಭರತನಿಗೂ ನಾನು ರಾಜ್ಯವನ್ನೇ ಉಳಿಸ್ಕೊಂಡು ಹೇಗೋ ನನಗೆ ಪಟ್ಟ ಸಿಕ್ಬಿಟ್ಟಿದೆ, ಅದನ್ನು ಬೇಕಿದ್ರೆ ಪಟ್ಟಾಭಿಷೇಕ ಮಾಡಿಸ್ಕೊಂಡ್ಬಿಡೋಣ ಅನ್ನೋದು ಇಲ್ಲ. ಇಬ್ಬರದ್ದುವೇ ಸಮಾಧಿಯ ಸ್ಥಿತಿ, ಆ ಚಂಚಲ ಸ್ಥಿತಿ ಇಲ್ಲ, ಸ್ಥಿತಪ್ರಜ್ಞತ್ವ ಅಂಥದನ್ನು ನಾವು ನೋಡ್ತಿದ್ದೀವಿ ಈ ಭರತ ಮತ್ತು ರಾಮರ ಒಂದು ಸ್ಥಿ ಔದಾರ್ಯದಲ್ಲಿ, ಅವರ ಸಂದರ್ಭದಲ್ಲಿ, ಆ ಮಾತಿನಲ್ಲಿ, ಅವರ ಕೃತಿಯಲ್ಲಿ. ಬರೀ ಕೇವಲ ಮಾತಲ್ಲ. ಕಥೇಹಿ ಪ್ರತಿಜಗ್ರಾಹ ರಾಮ ಸರಿ ಅಂದ್ಬಿಟ್ಟು ಅವನು ರಾಮ ಸರಿ ಅಂತಾನೆ. ಜಟೆ ಎಲ್ಲ ವಿಸರ್ಜನೆ ಮಾಡಿಕೊಂಡು ಸ್ನಾನ ಅಲಂಕಾರವನ್ನೆಲ್ಲ ಮಾಡು, ಸ್ನಾನದೆಲ್ಲ ಮಾಡ್ಕೊಂಡ್ಮೇಲೆ ಆಮೇಲೆ ಆ ಪಟ್ಟಾಭಿಷೇಕದ ಸಂದರ್ಭ ಬರುತ್ತೆ.
ಅಲ್ಲಿ ವಾನರರು ಎಲ್ಲರೂ ಇರ್ತಾರೆ, ಬೇಕಾದಷ್ಟು ಜನ ಇರ್ತಾರೆ. ಆ ಸುಗ್ರೀವನಿಗೆ ಆಜ್ಞೆ ಮಾಡಿ ಹೇಳ್ತಾನೆ, ವಾನರನ್ನು ಕಳಿಸು. ಭರತ ಹೇಳ್ತಾನೆ ಸುಗ್ರೀವನಿಗೆ ಹೇಳ್ತಾನೆ, ನಿನ್ನ ವಾನರನ್ನು ಕಳಿಸಿ ನದಿಯಿಂದ ಸಾಗರದಿಂದ ಜಲವನ್ನು ತಗೊಂಬ ತರಿಸು ಅಂತ. ಪಂಚಶತಾನದ್ಯ, ಐನೂರು ನದಿಗಳಿಂದ ತಂದುಬಿಡತ್ವೆ ವಾನರಗಳು ಹೋಗಿ ನದಿಯ ನೀರನ್ನು, ನಾಲ್ಕು ಸಾಗರಗಳಿಂದ ತರುತ್ತೆ. ಇಂತಹ ವಿಮಲವಾದ ನೀರನ್ನು ಒಂದು ಅಭಿಷೇಕ ಮಾಡಿ ವಸಿಷ್ಠರು ಬ್ರಾಹ್ಮಣರು ಎಲ್ಲ ಸೇರಿಕೊಂಡು ಸೀತಾ ಸಹಿತ ರಾಮಚಂದ್ರಂ ಸಿಂಹಾಸನೇ ಉಪವಿಶ್ಯ, ಸಿಂಹಾಸನದಲ್ಲಿ ಕುಳಿಸ್ಬಿಟ್ಟು ಅವರಿಗೆ ಪಟ್ಟಾಭಿಷೇಕವನ್ನು ವಸಿಷ್ಠರೇ ಕುಲಪುರೋಹಿತರು ಅವರು ಮಾಡ್ತಾರೆ. ಅಲ್ಲಿ ಷೋಡಶ ಕನ್ಯಾಭಿಹಿ ಮಂತ್ರಿಭಿಹಿ ಅಂತ ಹೇಳ್ತಾರೆ. ಹದಿನಾರು ಕನ್ಯೆಯರು ಮಂತ್ರಿಗಳ ಸಮೇತ ಅಂತ. ಹದಿನಾರು ಅನ್ನೋದು ತುಂಬ ಮುಖ್ಯವಾದ, ಯಾಕೆಂದರೆ ರಾಮ ಷೋಡಶ ಕಲಾಪೂರ್ಣ ಅಂತ ಹೇಳ್ತೀವಿ, ಹದಿನಾರು ಕಲೆಯಿಂದ. ರಾಮಾಯಣ ಶುರುವಾಗ ಪ್ರಥಮ ಸರ್ಗದಲ್ಲೇ ಬಾಲಕಾಂಡದಲ್ಲಿ ನಾರದರು ವಾಲ್ಮೀಕಿಯ ಒಂದು ಸಂಭಾಷಣೆಯಲ್ಲಿ ಕೇಳ್ತಾರೆ ವಾಲ್ಮೀಕಿಗಳು, ಕೋನ್ವಸ್ಮಿನ್ ಸಾಂಪ್ರತಿ ಲೋಕೆ ಅಂತ. ಈಗ ಈ ಲೋಕದಲ್ಲಿ ಈ ಹದಿನಾರು ಗುಣಗಳನ್ನು ಹೊಂದಿರುವ ಮನುಷ್ಯ ಯಾರು ಅಂತ ಕೇಳ್ತಾರೆ. ಆವಾಗ ನಾರದರು ಹೇಳ್ತಾರೆ ರಾಮ ಅಂತ. ಅದಕ್ಕೆ ಈ ಹದಿನಾರು ಗುಣಗಳ ಪರಿಪೂರ್ಣನಾದವನು ಹದಿನಾರು ಜನಗಳಿಂದ ಅಭಿಷೇಕ ಆಗುತ್ತೆ, ಅವರುಗಳೆಲ್ಲ ಇರ್ತಾರೆ. ಆಮೇಲೆ ಇವನಿಗೆ ಯಾವುದು ಕಿರೀಟ ಹಾಕೋದು ಅಂದರೆ ಅದು ಒಂದು ವಿಶೇಷವಾದದ್ದು. ಬ್ರಹ್ಮಣ ನಿರ್ಮಿತಂ ಪೂರ್ವಂ ಕಿರೀಟಂ ರತ್ನಶೋಭಿತಂ ಅಭಿಷಿಕ್ತ ಪುರಾಯೇನ ಮನುಸ್ತಂ ದೀಪ್ತ ತೇಜಸಂ. ಬ್ರಹ್ಮನಿಂದ ನಿರ್ಮಿತವಾದ ಒಂದು ಕಿರೀಟ, ರತ್ನದಿಂದ ಶೋಭಿತ ಆಗಿದೆ, ಕಿರೀಟ ಪರ ಆಗಿಲ್ಲ. ಆದರೆ ಅದನ್ನು ಮೊದಲು ಮನುಗೆ ಹಾಕಿದ್ದು, ನಮ್ಮ ಕುಲ ಬಂದಿದ್ದು ಮನುವಿಂದ. ಮನುಗೆ ಹಾಕಿದ್ದ ಕಿರೀಟ ಅದೇ ಪಾರಂಪರೆಯಲ್ಲಿ ಈಗ ರಾಮನಿಗೆ ಬಂತು. ಛತ್ರಂ ಜಗ್ರಾಹ ಶುದ್ರು ಶತ್ರುಘ್ನ, ಛತ್ರವನ್ನು ಇಟ್ಕೊಂಡ ಶತ್ರುಘ್ನ, ಪಾಂಡುರ ಶ್ವೇತ ಛತ್ರ, ಬಾಲವ್ಯಜನಂ ಸುಗ್ರೀವ, ಇದನ್ನು ಒಂದು ಚಾಮರವನ್ನು ವೀಸಣಿಗೆಯನ್ನು ಸುಗ್ರೀವ ಇಟ್ಕೊಂಡು ಎಲ್ಲ ಸಂತೋಷದಿಂದ ಅದನ್ನು ಅನುಭವಿಸ್ತಾರೆ. ಆವಾಗ ಇಂದ್ರ ಇವನಿಗೆ ಒಂದು ಮುಕ್ತ ಹಾರವನ್ನು, ಮುತ್ತಿನ ಹಾರವನ್ನು ಕೊಡ್ತಾನೆ ರಾಮನಿಗೆ. ಸಂತೋಷದಿಂದ ರಾಜನಾದಾಗ ಏನಾದರೂ ಕೊಡಬೇಕಲ್ಲ, ಮುತ್ತಿನ ಹಾರವನ್ನು ಕೊಡ್ತಾನೆ. ಅದನ್ನು ಹಾಕ್ಕೊಂಡು ತುಂಬ ಶೋಭಾಯಮಾನವಾಗಿರುತ್ತೆ, ತುಂಬ ರಾರಾಜಿಸ್ತಾ ಇರ್ತಾನೆ ರಾಮ, ಸ್ವತಃ ಸುಂದರ. ಅಂತಹದ್ರಲ್ಲಿ ಇದನ್ನು ಹಾಕ್ಕೊಂಡಾಗ ಹೇಗಿರ್ಬೋದು? ಆ ಹಾರವನ್ನು ಅವನು ಪ್ರೀತಿಯಿಂದ ಪಕ್ಕದಲ್ಲಿರುವ ಸೀತೆಗೆ ಕೊಡ್ತಾನೆ. ಆ ಸೀತೆ ಅದನ್ನು ಹುಡುಕ್ತಾಳೆ ಹುಡುಕ್ತಾಳೆ ಯಾರಿಗೆ ಕೊಡೋದು ಅಂತ. ಯಾಕೆಂದರೆ ಅವನಿಗೆ ಪ್ರೀತಿಯಾದದ್ದು, ಪ್ರೀತಿಯ ವಿಷಯವನ್ನು ಹೇಳಿದ್ದು, ಅನ್ವೇಷಣೆ ಮಾಡಿಸಿದ್ದು, ರಾಮನ ಸಮಾಗಮ ಮಾಡಿಸಿದ್ದಕ್ಕೂ ಎಲ್ಲದಕ್ಕೂ ಮುಖ್ಯವಾದ ಒಂದು ನಿಮಿತ್ತವಾಗಿರೋದು ಹನುಮಂತ. ಹನುಮಂತ ಎಲ್ಲೋ ಓಡಾಡ್ಕೊಂಡಿರ್ತಾನೆ, ಪಟ್ಟಾಭಿಷೇಕದ ಎಲ್ಲ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡು ಮಾಡ್ತಾ ಇರ್ತಾನೆ. ಅವನನ್ನು ಕರೆದು ಹನುಮಂತನಿಗೆ ಕೊಡ್ತಾಳೆ ಅವಳು.
ಆ ಹನುಮಂತನಿಗೆ ಕೊಟ್ಟ ಮೇಲೆ ಇಲ್ಲಿ ಇನ್ನೂ ಯುವರಾಜ ಯುವರಾಜನಾಗಿ ಆಗಬೇಕಲ್ಲ, ಅದನ್ನು ಭರತನಿಗೆ ಯುವರಾಜನ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಹಾಗೆ ಇದ್ದ ಒಂದು ರಾಜ್ಯದಲ್ಲಿ ರಾಮರಾಜ್ಯ ಅಂತ ಹೇಳ್ತೀವಿ. ರಾಮರಾಜ್ಯ ಹೇಗಿತ್ತು ಅನ್ನೋದನ್ನೇ ಸಾಕಷ್ಟು ಶ್ಲೋಕಗಳಲ್ಲಿ ವಿವರಿಸಿದ್ದಾರೆ. ಚಿಕ್ಕದಾಗಿ ಹೇಳಬೇಕು ಅಂದರೆ, ನೀರೋಗಾಹ ನ ವ್ಯಾಲಕೃತಂ ಭಯಂ ನ ಚ ಸ್ಮ ವೃದ್ಧಾಹ ಬಾಲಾನಾಂ ಪ್ರೇತ ಕಾರ್ಯಾಣಿ ಕುರುವತೆ ಅಂತ. ಯಾರಿಗೂ ರೋಗ ಅನ್ನೋದೇ ಇರಲಿಲ್ವಂತೆ. ಎಂತಹ ಚೆನ್ನಾಗಿರ್ಬೋದು ನೋಡಿ. ನಮ್ಗೆ ಕಲ್ಪಿಸ್ಕೊಂಡ್ರೆ ರಾಮರಾಜ್ಯದಲ್ಲಿ ಈಗಲೂ ನಾವು ಸುಖ ಪಡ್ತೀವಿ. ಕೇವಲ ಕಲ್ಪನೆಯಿಂದಲೇ ನಾವು ಸುಖವನ್ನು ಅನುಭವಿಸ್ಬೋದು. ಈಗ ಯಾರನ್ನು ಕೇಳಿದ್ರು ಏನೋ ಒಂದು ವ್ಯಾಧಿ, ನಿಮಗೆ ಯಾವುದು ಅಂತ ಕೇಳಬೇಕೇ ಹೊರತುವೆ ಒಟ್ಟಿನಲ್ಲಿ ಒಂದು ಏನೋ ಒಂದು ಚಿಕ್ಕದೋ ದೊಡ್ಡದೋ ಇದ್ದೇ ಇರುತ್ತೆ. ಯಾರಿಗೂ ಏನೂ ರೋಗ ಇರಲಿಲ್ವಂತೆ, ಯಾರಿಂದಲೂ ಭಯ ಇರಲಿಲ್ವಂತೆ. ಇಲ್ಲ ಭಯದಲ್ಲೇ ಜೀವನ ಮಾಡುವಂತಹ ಸ್ಥಿತಿನೂ ಇದೆ. ಆ ಭಯನೂ ಇರಲಿಲ್ಲ, ರೋಗನೂ ಇರಲಿಲ್ಲ. ಜೊತೆಗೆ ವೃದ್ಧರು ಚಿಕ್ಕವರ ಪ್ರೇತ ಕಾರ್ಯವನ್ನು ಮಾಡ್ತಾ ಇರಲಿಲ್ವಂತೆ. ಅಲ್ಲಿಗೆ ಆ ಒಂದು ಚೆನ್ನಾಗಿ ವಯಸ್ಸು, ಆರೋಗ್ಯ, ಆಯಸ್ಸು ಎಲ್ಲರೂ ಸಂಪೂರ್ಣವಾಗಿತ್ತು ಅಂತ ಹೇಳ್ತಾರೆ. ಸಾವಿರ ಹನ್ನೊಂದು ಸಾವಿರ ವರ್ಷಗಳು ಅವನು ರಾಜ್ಯಭಾರ ಮಾಡ್ದ ಅಂತ. ದಶವರ್ಷ ಸಹಸ್ರಾಣಿ ದಶವರ್ಷ ಶತಾನಿ ಚ, ಹನ್ನೊಂದು ವರ್ಷ ಸಾವಿರ ವರ್ಷಗಳು ರಾಮರಾಜ್ಯವನ್ನು ಆಳ್ದ, ಅಶ್ವಮೇಧ ಯಾಜ್ಞೆಗಳನ್ನು ಮಾಡ್ದ. ಆಗ ಎಲ್ರಿಗೂ ಎಷ್ಟು ಸಂತೋಷವಾಗಿತ್ತು ಅಂದರೆ, ಮಾತಾಡ್ಕೋಬೇಕಾದ್ರೆ ಅವ್ರು ಇನ್ನೇನು ಇಲ್ವಂತೆ, ರಾಮೋ ರಾಮೋ ರಾಮ ಇತಿ ಪ್ರಜಾನಾಂ ಅಭವತ್ಕಥಾಹ ಅಂತ ಹೇಳ್ತಾರೆ. ಎಲ್ಲೆಲ್ಲಿ ನೋಡಿದ್ರು ರಾಮ ರಾಮ ರಾಮ, ಅಯ್ಯೋ ರಾಮನ ಹಿಂಗೆ ಮಾಡ್ತಾ ಇದ್ದಾನೆ, ಅಲ್ಲ ರಾಮ ಹಂಗೆ ಮಾಡ್ದ, ರಾಮನಿಂದ ನನಗೆ ಇವತ್ತು ಸಿಕ್ತು, ರಾಮ ನಾಳೆ ನಮಗೆ ಅದು ಕೊಡ್ತಾನೆ, ರಾಮನಿಂದ ನಾವೆಲ್ಲ ಆನಂದವನ್ನು ಪಡ್ತಿದ್ದೀವಿ. ಹೀಗೆ ರಾಮ ಇಲ್ಲದೆ ಅವರ ಒಂದೂ ವಾಕ್ಯ ಮುಂದುವರಿತಿರ್ಲಿಲ್ಲ. ಪರಸ್ಪರ ಸಂಭಾಷಣೆ ರಾಮನ ಸುಂತರೇ ಹರಿತಾ ಇತ್ತಂತೆ. ಹಾಗಿತ್ತು ರಾಮರಾಜ್ಯ. ಕಾಲ ಕಾಲಕ್ಕೆ ವರುಣ ದಯೆಯನ್ನು ತೋರಿಸ್ತಿದ್ದ, ಸಸ್ಯ ಸಮೃದ್ಧಿ ಇತ್ತು. ಹಾಗಾಗಿ ಜನರು ಸುಭಿಕ್ಷವಾಗಿ ಇದ್ದರು, ಒಬ್ರಿಗೊಬ್ರು ಪರಸ್ಪರ ಒಂದು ಗೌರವ ಇರ್ತಾ ಇತ್ತು ಅಂತ. ಆದ್ದರಿಂದ ಇಂತಹ ಒಂದು ರಾಮನ ಕತೆ ಅದಕ್ಕೆ ಕೊನೆಯಲ್ಲಿ ಹೇಳ್ತಾರೆ. ರಾಮನ ಕಥೆಯನ್ನು ಕೇಳಿದಾಗ ಏನಾಗುತ್ತೆ ಅಂದರೆ, ಧರ್ಮಂ ಯಶಸ್ಯಂ ಆಯುಷ್ಯಂ ರಾಜ್ಞಾಂಚ ವಿಜಯಾವಹಂ ಆದಿಕಾವ್ಯಮಿದಂ ಚಾರ್ಷಂ ಪುರ ವಾಲ್ಮೀಕಿನ ಕೃತಂ ಅಂತ. ಆದಿಕಾವ್ಯ ಇದು. ನಾವು ಶುರುವಿನಲ್ಲೇ ನೋಡಿದ್ವಿ, ಬಾಲಕಾಂಡ ಮಾಡಿದಾಗ ಸಂಸ್ಕೃತದಲ್ಲಿ ಮೊದಲನೇ ಕಾವ್ಯವೇ ವಾಲ್ಮೀಕಿಯ ರಾಮಾಯಣ. ಜೊತೆಗೆ ಧರ್ಮ್ಯಂ ಯಶಸ್ಯಂ ಆಯುಷ್ಯಂ, ಧರ್ಮಯುತವಾಗಿದ್ದು ಯಶಸ್ಸನ್ನು ಕೊಡುವಂಥದ್ದು, ಆಯುಷ್ಯವನ್ನು ಕೊಡೋದು, ವಿಜಯವನ್ನು ಕೊಡೋದು ಅಂತಹ ಒಂದು ಕಥೆ ಇದು. ಯಹ ಶೃಣೋತಿ ಪ್ರಿಯತೆ ಸತತಂ ರಾಮಃ ಸಹಿ ವಿಷ್ಣು ಸನಾತನಃ. ಯಾರು ಇದನ್ನು ಕೇಳಿಸ್ಕೊತಾರೋ ಅವ್ರಿಗೆ ವಿಷ್ಣು ಸಂತುಷ್ಟಗೊಳ್ತಾನೆ ಅಂತ. ಯಾವುದೇ ಒಂದು ಸತ್ಸಂಗ ಇದು ಅಷ್ಟೇ. ರಾಮನ ಕತೆ, ಸಜ್ಜನನ ಕತೆ, ವಿಷ್ಣುವಿನ ಕತೆ, ಹರಿಯ ಕತೆ, ಹರಿಕತೆ ಅಂತ ನಾವೇನು ಹೇಳ್ತೀವಿ ಆ ರೀತಿ. ಆದ್ದರಿಂದ ಇದನ್ನು ಕೇಳಿದಾಗ ಸಂತೋಷವನ್ನು ಪಡ್ತಾರೆ, ಅವರುವೇ ಆನಂದವನ್ನು ಹೊಂದುತ್ತಾನೆ, ಆಯುಸ್ಸು ಆರೋಗ್ಯವನ್ನು ಪಡೆದಿರ್ತಾನೆ ಅಂತ ಕೊನೆಯಲ್ಲಿ ಈ ರಾಮಾಯಣದಲ್ಲಿ ಸಮಾಪ್ತಿಯನ್ನು ಮಾಡ್ತಾರೆ. ಇಷ್ಟು ಹೇಳಿದಾಗ ರಾಮಾಯಣದ ಕತೆ ಇಲ್ಲಿಗೆ ಸಮಾಪ್ ಸಂಪನ್ನಗೊಳಿಸ್ಬೋದು. ಸರ್ವೇ ಚ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.